ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಪಾದಕರು, ವರದಿಗಾರರು ಹಾಗೂ ಟಿವಿ ಮಾಧ್ಯಮದ ವರದಿಗಾರರಿಗೂ ಮೊದಲನೆಯದಾಗಿ ರಾಜ್ಯ ವಕೀಲರ ಪರಿಷತ್ತಿನ ಪರವಾಗಿ ಹಾಗೂ ರಾಜ್ಯದ ವಕೀಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ನನ್ನ ಜೊತೆಗೆ ವೇದಿಕೆಯಲ್ಲಿರ್ತಕ್ಕಂಥ ಮಾಜಿ ಅಧ್ಯಕ್ಷರಾದಂಥ ವಿಶಾಲ್ ಪ್ರಭು ಅವರೇ, ಅನಿಲ್ ಕುಮಾರ್ ಅವರೇ ಹಾಗೂ ಶ್ರೀನಿವಾಸ್ ಗೌಡ ಅವರೇ ಹಾಗೂ ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ಬಿ.ವಿ. ಶ್ರೀನಿವಾಸ್ ಅವರೇ ಹಾಗೂ ಶಿವಕುಮಾರ್ ಅವರೇ ಹಾಗೂ ನಮ್ಮ ದೇವರಾಜ್ ಅವರೇ, ಇವ್ರಿಗೂ ಸಹ ರಾಜ್ಯ ವಕೀಲ ಆಶಿಫ್ ಅಲಿ ಅವರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲರ ಪರವಾಗಿ ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿವಸ ನಮ್ಮ ವಕೀಲರ ಪರಿಷತ್ತಿನ ಸದಸ್ಯರು ಮತ್ತು ಭಾರತೀಯ ವಕೀಲರ ಪರಿಷತ್ತಿನ ಸಹ ಅಧ್ಯಕ್ಷರಾದಂಥ ವೈ.ಆರ್. ಸದಾಶಿವರೆಡ್ಡಿಯವರ ಮೇಲೆ ದುಷ್ಕರ್ಮಿಗಳು ಒಂದು 16/4/2025ರಂದು ಬೆಳಗ್ಗೆ 8:30 ಸುಮಾರು ಫೋನ್ ಮಾಡಿ ಅರ್ಜೆಂಟ್ ಒಂದು ಕೇಸ್ ಕೊಡೋದಿದೆ, ನಾವು ನಿಮ್ಗೆ ಭೇಟಿ ಆಗಲೇಬೇಕು ಅಂತ ಹೇಳ್ತಾರೆ. ಅವತ್ತಿನ ದಿವಸ ಸದರಿ ಅವರು ಸಾಯಂಕಾಲ ಭೇಟಿ ಆಗೋಣಪ್ಪ, ನಾನು ಬೆಳಗ್ಗೆ ಕೋರ್ಟ್ಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಬಟ್ ಅದನ್ನು ಕೇಳದೆ ನಾವು ಅರ್ಜೆಂಟ್ ಇದೆ ಬರ್ತೀವಿ ಅಂತ ಹೇಳ್ತಾರೆ. ಬಟ್ ಇದ್ರ ಹಿಂದೆ ಯಾರ್ದೋ ಒಂದು ಪಿತೂರಿಯನ್ನು ಮಾಡ್ಕೊಂಡು ಬರ್ತಾರೆ. ಒಬ್ರು ಒಂದು ಪೈಪನ್ನು ತೊಗೊಂಡು ಬರ್ತಾರೆ, ಇನ್ನೊಬ್ರು ಸದರಿ ವಿಷಯವನ್ನು ವಿಡಿಯೋ ಮಾಡ್ತಾ ಮೊಬೈಲನ್ನು ತಯಾರಿ ಇಟ್ಕೊಂಡು ಬರ್ತಾರೆ. ಬಂದು ಬೆಳಗ್ಗೆ 8:30ಗೆ ರೆವಿನ್ಯೂ ರೋಡ್ನಲ್ಲಿರ್ತಕ್ಕಂಥ ಅವರ ಕಚೇರಿಗೆ ಬಂದು ಒಮ್ಮೆ ದುಮ್ಮೆಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆಗೆ ಸದಾಶಿವ ರೆಡ್ಡಿಗಾಗಲಿ ಅವರ ಆಫೀಸ್ಗಾಗಲಿ ಯಾವುದೇ ಸಂಬಂಧ ಇಲ್ಲ. ಅವ್ರ ಕೇಸನ್ನು ತಗೊಂಡಿಲ್ಲ ಮತ್ತು ಅವ್ರದ್ದು ಯಾವುದೇ ರೀತಿ ಫೀಸನ್ನು ತಗೊಂಡಿಲ್ಲ. ಇದು ರಾಜ್ಯ ವಕೀಲ ಪರಿಷತ್ತಿಗೆ ಕೊಡಬೇಕಾದಂಥ ಕಂಪ್ಲೇಂಟ್. ಅವ್ರು ಹೇಳಿ ಕಳಿಸ್ತಾರೆ ಅವ್ರಿಗೆ, ನೀವೇನೇ ಕಂಪ್ಲೇಂಟ್ ಕೊಡದಿದ್ರು ರಾಜ್ಯ ವಕೀಲ ಪರಿಷತ್ತಿಗೆ ಹೋಗ್ಕೊಡಿ, ಅಲ್ಲಿ ಇರ್ತಕ್ಕಂಥ 25 ಜನರು ಕಾನೂನಾತ್ಮಕವಾಗಿ ಅದನ್ನು ವಿಚಾರ ಮಾಡಿ ನಿರ್ಣಯ ತಗೊಂತೀವಿ ಅಂತ ಹೇಳ್ತಾರೆ. ಬಟ್ ಅವ್ರು ಕೇಳದೆ, ಅವರು ಏನೋ ಅವ್ರ ಮಾತನ್ನು ಕೇಳದೆ ಒಂದು ಚರ್ಚೆಗೆ ಬರದೆ ಏಕಾಏಕಿಗೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆಯಿಂದ ಅವ್ರು ನೊಂದ್ಕೊಂಡು ಆನಂತರ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆನಂತರ ನಮ್ಮ ವಕೀಲರ ಪರಿಷತ್ತಿಗೆ ಮಾಹಿತಿ ಬಂದ ಮೇಲೆ ನಾವೆಲ್ಲರೂ ಸದಸ್ಯರು ಇವತ್ತಿನ ದಿವಸ ತುರ್ತು ಒಂದು ನಮ್ಮ ಸಭೆಯನ್ನು ಕರೆದು ಇಡೀ ರಾಜ್ಯದಲ್ಲಿರ್ತಕ್ಕಂಥ 26 ಜನರು ಸಭೆಯನ್ನು ಮಾಡಿದ್ವಿ. ಈಗ 10 ಗಂಟೆಯಿಂದ 11:30ವರೆಗೂ ಸಭೆಯನ್ನು ಮಾಡಿ ನಾಳೆ ಸೋಮವಾರ ದಿವಸ 21ನೇ ತಾರೀಕಿನ ದಿವಸ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಕೀಲರ ಸಂಘಗಳು ಸಹ ಪ್ರತಿಭಟನೆಯನ್ನು ಮಾಡಿ ಆ ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರು, DC ಅವರಿಗೂ ಹಾಗೂ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿಯನ್ನು ಸಲ್ಲಿಸಿ ಅಂತ ಹೇಳಿದ್ದೀವಿ. ನಮ್ಮ ಮುಂದಿನ ದಿನಮಾನದಲ್ಲಿ ನ್ಯಾಯ ಕೊಡಿಸುವಂಥವ್ರು ಯಾರಾದರೂ ಇದ್ರೆ ಅದು ವಕೀಲರು.
ನೊಂದ ಕಕ್ಷಿದಾರರಿಗೆ ನ್ಯಾಯವನ್ನು ಕೊಡಿಸುವ ಜವಾಬ್ದಾರಿ ಇರೋದು ವಕೀಲರಿಗೆ. ಅವರಿಗೆ ಇಡೀ ರಾಜ್ಯದಲ್ಲಿ ಭದ್ರತೆ ಇಲ್ಲ ಅನ್ನುವಂಥದ್ದು ಇದು ಜನರಿಗೆ ಗೊತ್ತಾಗಬಾರ್ದು. ಆ ನಿಟ್ಟಿನೊಳಗೆ ತಾವೆಲ್ಲರೂ ಸಹ ಈ ಏನು ಆರೋಪಿಗಳು ಅವತ್ತಿನ ದಿವಸ ಬಂದು ಪಿತೂರಿಯನ್ನು ಮಾಡ್ಕೊಂಡ್ಬಂದು ಗಲಾಟೆ ಮಾಡಿದಾರೆ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಈಗಾಗಲೇ ಇಡೀ ರಾಜ್ಯಕ್ಕೆ ಒಂದು ಪ್ರತಿಭಟನೆ ಮಾಡಿ ಮನವಿಯನ್ನು ಕೊಡಲಿಕ್ಕೆ ಕರೆಯನ್ನು ಕೊಟ್ಟಿದ್ದೀವಿ ಇವತ್ತು.